ನಾನು ಯಾವುದೇ ಕಾರಣಕ್ಕೆ ಜಿ ಹುಜೂರಿ ಮಾಡೋವನಲ್ಲ ಅಥವಾ ನಾಯಕರ ಕಾಲಿಗೆ ನಮಸ್ಕಾರ ಮಾಡಿ ಅಧಿಕಾರ ತಗೊಂಡವನು ಅಲ್ಲ. ನಾವು ಸಮ ಸ್ವಾಭಿಮಾನ ಇರುವಂಥವರು. ಯಾವುದೇ ಕಾರಣಕ್ಕೂ ನಾವು ಜಗ್ಗೋದಿಲ್ಲ, ಬಗ್ಗೋದಿಲ್ಲ, ಯಾರಿಗೂ ಹೆದರೋದಿಲ್ಲ. ನೇರ ದಿಟ್ಟ ನಿರ್ಧಾರ. ನೀವೇನೇ ಆಗಲಿ ನೇರವಾಗಿ ಹೇಳ್ತೀವಿ ನಾವು. ಜೆ ಕೆ ಕೃಷ್ಣಾರೆಡ್ಡಿ ಅವರು ಮಾಜಿ ಶಾಸಕರು, ಆ ದಿನ ಹಾಲಿ ಶಾಸಕರಾಗಿದ್ರು, ಅಧಿಕಾರ ಇತ್ತು. ಆದರೆ ಆ ದಿನಗಳಲ್ಲೂ ಅವ್ರ ವಿರುದ್ಧವಾಗಿ ಮಾತಾಡಿ, ಅವ್ರ ವಿರುದ್ಧ ವಿರುದ್ಧ ಮಾಡಿ ಆಚೆ ಬಂದಿರೋನು. ನಮ್ಗೆ ಅಧಿಕಾರ ಬೇಕಾಗಿಲ್ಲ, ಅದಕ್ಕೆ ಆಸೆ ಪಡೋರು ಅಲ್ಲ ನಾವು. ಅದೇ ಕಾರಣ ಅವ್ರು ಬಿಟ್ಟು ಬಂದ ನಂತರ ಏನು ಆಗಿನ ಮಾಜಿ ಶಾಸಕರಾಗಿದ್ರು, ಈಗಿನ ಶಾಸಕರು ಈಗ ಸಚಿವರಾಗಿದ್ದಾರೆ, ಈ ಕ್ಷೇತ್ರದ ಶಾಸಕರಾಗಿದ್ದಾರೆ, ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾರೆ. ಅಂದಿನ ದಿನಗಳಲ್ಲಿ ಮುನ್ಸಿಪಾಲ್ಟಿನೂ ಇರಲಿಲ್ಲ ಇವರಿಗೆ, ಎಂ ಎಲ್ ಎನೂ ಆಗಿರ್ಲಿಲ್ಲ. ಆವಾಗ ಮಾಜಿ ಶಾಸಕರಾಗಿದ್ರು ಸುಧಾಕರ್ ರೆಡ್ಡಿ ಅವರು. ಆ ಸಮಯದಲ್ಲಿ ಶಫೀಕ್ ಅವರು ನಮ್ಗೆ ಸಹಾಯ ಮಾಡ್ಬೇಕಂತ ಯಾರು ಇವರು ಹಿಂಬಾಲಕರು ಇದ್ರು ಅವರೆಲ್ಲ ಬಂದು ನನ್ನ ಹತ್ರ ಕೇಳ್ಕೊಂಡ್ರು. ನಾನು ಯಾವತ್ತೂ ಯಾರ ಮನೆ ಹತ್ರ ಹೋಗಿರೋನಲ್ಲ, ನಾನು ಯಾರಿಗೂ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿನವನು ಅಲ್ಲ. ಸಮಯ ಬಿದ್ದರೆ ಕಾಲು ಅಥವಾ ಜುಟ್ಟು ಅನ್ನೋ ರಾಜಕೀಯ ನಾವು ಮಾಡೋದಿಲ್ಲ. ನಾವು ಎಂದಿಗೂ ಆ ರೀತಿ ನಡ್ಕೊಂಡಿರಲಿಲ್ಲ. ಯಾಕೆ ಈ ಮಾತುಗಳು ಹೇಳ್ತಾ ಇದ್ದೀನಿ ಅಂದ್ರೆ, ಆ ದಿನ ಮೊಹಮ್ಮದ್ ಶಫೀಕ್ ಅವರು ಬಹಳ ಚೆನ್ನಾಗಿದ್ರು, ಅಧಿಕಾರ ಬೇಕಾಗಿತ್ತಲ್ಲ ಆ ದಿನಗಳಲ್ಲಿ. ನಾನು ಸದಾ ಚಿರಋಣಿಯಾಗಿ ಇರ್ತೀನಿ, ನಾನು ಯಾವತ್ತೂ ಮರೆಯಕ್ಕಾಗಲ್ಲ, ಅಷ್ಟೊಂದು ಸಹಾಯ ಮಾಡಿದಾರೆ ನಮ್ಗೆ. ಅವ್ರು ಇಲ್ದೇ ಇದ್ದಿದ್ರೆ ಇವತ್ತು ನಾವು ಅಧಿಕಾರ ತಗೊಳಕ್ಕೆ ಆಗ್ತಾ ಇರ್ಲಿಲ್ಲ ಅಂತ ಮಾತುಗಳು ಹೇಳಿರುವ ದಿನಗಳು ಇದೆ, ಹೂವಿನ ಹಾರಗಳು ಹಾಕಿರುವಂತದ್ದು ದಿನಗಳಿದೆ. ಈಗ ಯಾಕೆ ಈ ಧೋರಣೆ ಅಂತ, ಯಾಕೆ ಈ ಧೋರಣೆ ಅಂದ್ರೆ, ನಾವು ನಮಸ್ಕಾರಗಳು ಹಾಕುವವರಲ್ಲ ಕಾಲುಗಳಿಗೆ, ಜೀವ ಹುಜೂರಿ ಮಾಡೋರು ಅಲ್ಲ. ಅದಕ್ಕೆ ಈ ಧೋರಣೆ ಅಂತ ನಾನು ಭಾವಿಸ್ತೇನೆ. ನಮಗೆ ಅವಕಾಶವಿತ್ತು, ನಗರಸಭೆ ಅಧ್ಯಕ್ಷರಾಗುವಂತ ಅವಕಾಶ ಇತ್ತು, ಉದ್ದೇಶಪೂರ್ವಕವಾಗಿ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಇದೇ ಒಂದು ಕಾರಣ. ಯಾರು ಅವ್ರ ವಿರುದ್ಧವಾಗಿ ಮಾತಾಡಬಾರ್ದು, ಅವ್ರಿಗೆ ಗುಲಾಮ್ಗಿರಿ ಮಾಡ್ಕೊಂಡಿರ್ಬೇಕು, ಜಿ ಹುಜೂರಿ ಮಾಡಬೇಕು, ಅವ್ರ ಕಾಲಿಗೆ ನಮಸ್ಕಾರಗಳು ಮಾಡಬೇಕು. ಸ್ವಾಭಿಮಾನ ಇರೋರು ನಾವು ಯಾವುದೇ ಕಾರಣಕ್ಕೆ ಯಾರಿಗೂ ಮಾಡಲ್ಲ, ಇವ್ರಿಗೆ ಅಂತಲ್ಲ ಯಾರಿಗೂ ಮಾಡೋದಿಲ್ಲ. ಅದರಿಂದ ನಮಗೆ ಆ ದಿನಗಳಲ್ಲಿ ನಗರಸಭೆ ಅಧ್ಯಕ್ಷನಾಗುವಂತ ತಪ್ಪಿಸಿದ್ರು. ಇವತ್ತು ಏನು ತೊಂಬತ್ತೊಂಬತ್ತು ಪರ್ಸೆಂಟ್ ಮುಸ್ಲಿಮ್ಸ್ ವೋಟ್ ಹಾಕಿದಾರೆ ಅಂತ ಹೇಳ್ತಾರೆ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವ್ರು ಹೇಳಿದ ನಂತರ ನಮ್ಗೆ ಅವಕಾಶಗಳಿತ್ತಲ್ಲ, ಕೊಡ್ಬೋದಾಗಿತ್ತಲ್ಲ. ಎಲ್ಲ ನಾವು ನಮ್ಮ ಸಮುದಾಯಕ್ಕೆ ಎಲ್ಲ ಒಂದ್ ಕಡೆ ಪಾಸಿಟಿವ್ ಆಗ್ತಾ ಇತ್ತಲ್ಲ, ಯಾಕೆ ಮಾಡಿಲ್ಲ? ಆದ್ರೆ ಕೆಲವು ಚಮಚಗಳು ಇದ್ದಾರೆ, ಆ ಚಮಚಗಳು ಹೇಳ್ತಾರೆ ದುಡ್ಡು ಕೊಟ್ಟಿದ್ದಾರೆ ಇನ್ನೊಂದು ಮತ್ತೊಂದು ಅಂತ. ಈ ಪ್ರಶ್ನೆ ಮೊನ್ನೆನೆ ಕೇಳಿದ್ದೆ ನಾನು. ಹಾಗೇನಾಗಿದ್ರೆ ಸಚಿವರು ಅದಕ್ಕೆ ಉತ್ತರ ಕೊಡಬೇಕು ಅಂತ ಕೊಟ್ಟಿದ್ರೆ, ಹಂಗಾದ್ರೆ ನೀವು ಅಧಿಕಾರ ಬೇಕಾದ್ರೆ ವಾಮ ಮಾರ್ಗದಿಂದ ಹೋಗ್ತೀರಾ, ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರಾ, ನೀವು ಏನ್ ಬೇಕಾದ್ರೂ ಮಾಡ್ತೀರಾ ಅಧಿಕಾರಕ್ಕೋಸ್ಕರ. ಏನ್ ಅನ್ಕೊಂಡಿದ್ದೀರಾ ನೀವೆಲ್ಲ? ಎಲ್ಲದಕ್ಕೂ ಜನ ಗಮನಿಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಸಮಯಕ್ಕೆ ತಕ್ಕಂತೆ ಉತ್ತರ ಕೊಡ್ತಾರೆ.